ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopa Kshatriya. Welcome to Roopa Kshatriya YouTube blog. So ಇವತ್ತು ಏನಪ್ಪ ಬ್ಲಾಗು ಅಂತಂದ್ರೆ, ಆರೋಗ್ಯಕ್ಕೆ ಬಹಳ ಉಪಯೋಗಕಾರಿಯಾದಂತಹ ಹಾಗೇನೇ ಸ್ಕಿನ್ಗೆ ಬಹಳ ಉಪಯೋಗಕಾರಿಯಾದಂತಹ ಎ ಬಿ ಸಿ ಜ್ಯೂಸ್ನ ಇವತ್ತು ಮಾಡೋಣ ಅಂತ ಹೇಳ್ಬಿಟ್ಟು. ಆ್ಯಂಡ್ ಎ ಬಿ ಸಿ ಜ್ಯೂಸ್ನ ಕುಡಿಯೋದ್ರಿಂದ ನಮ್ಮ ಸ್ಕಿನ್ನು ಬಹಳ ಚೆನ್ನಾಗಿರುತ್ತೆ. ಹಾಗೇನೇ ಈ ಫಿಲಮ್ ಆಕ್ಟ್ರೆಸ್ ಎಲ್ಲಾನು ಬೆಳಗ್ಗೆ ಎದ್ದಿದ ತಕ್ಷಣ ಒಂದೊಂದು ಲೋಟ ಎ ಬಿ ಸಿ ಜ್ಯೂಸನ್ನು ಕುಡಿತಾರೆ. ಏನು ಎ ಬಿ ಸಿ ಅಂತಂದ್ರೆ A for apple, B for beetroot, C for carrot ಅಂತ ಹೇಳಿ. ಸೊ ಈ ಎ ಬಿ ಸಿ ಜ್ಯೂಸನ್ನು ಕುಡಿಯೋದ್ರಿಂದ ನಮ್ಮ ಸ್ಕಿನ್ನು ಬಹಳ ಚೆನ್ನಾಗಿರುತ್ತೆ. ಎಷ್ಟೇ ಏಜ್ ಆಗ್ತಾ ಇದ್ರೂ ಕೂಡ ನಮ್ಮ ಸ್ಕಿನ್ನು ಪಳ ಪಳ ಅಂತ ಹೊಳೆಯುತ್ತೆ. ಇವ ಈ ಒಂದು ಜ್ಯೂಸನ್ನ ಯಾವಾಗ ಕುಡಿಬೇಕು ಅಂತಂದ್ರೆ ಬೆಳಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆನಲ್ಲಿ ಒಂದು ಲೋಟ ಜ್ಯೂಸನ್ನ ಕುಡಿಬೇಕು. ಈಗಂತೂ ಎ ಬಿ ಸಿ ಜ್ಯೂಸ್ನ ಪೌಡರ್ ಎಲ್ಲ ಮಾರ್ತಾ ಇದ್ದಾರೆ ಅಂಗಡಿಗಳಲ್ಲಿ. A B C juice powder ಎಲ್ಲ ಸಿಗುತ್ತೆ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಸುಮಾರು ಜನ ಇದನ್ನೇ ಒಂದು ಕೆಲಸ ಆಗಿ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಸೊ ನೀವು ಕೂಡ ನಿಮ್ಮ ಮನೆಯಲ್ಲೇ ಆರೋಗ್ಯಕರವಾದಂತಹ ಹಾಗೇನೇ ನಮ್ಮ ಸ್ಕಿನ್ಗೆ ಬಹಳ ಉಪಯೋಗವಾಗುವಂತಹ ಆ ಒಂದು ಎ ಬಿ ಸಿ ಜ್ಯೂಸನ್ನು ಈ ಒಂದು ವಿಡಿಯೋದಲ್ಲಿ ನೀವೆಲ್ಲ ನೋಡ್ತಾ ಇದ್ದೀರಾ. ಆ್ಯಂಡ್ ಈ ವಿಡಿಯೋವನ್ನ ನೋಡ್ತಾ ನೋಡ್ತಾ ಎ ಬಿ ಸಿ ಜ್ಯೂಸನ್ನು ಹೇಗೆ ಮಾಡೋದು, ಅದರ ಉಪಯೋಗಗಳು ಏನು ಅಂತ ಹೇಳು ಹೇಳ್ಬಿಟ್ಟು ನೋಡ್ತಾ ಹೋಗ್ತೀರಾ. ಈ ಒಂದು ಎ ಬಿ ಸಿ ಜ್ಯೂಸ್ ಜ್ಯೂಸ್ಗೆ ನಮಗೆ ಈ ಮೂರು ಪದಾರ್ಥಗಳು ಮಾತ್ರ ಸಾಕಾಗುತ್ತೆ. ಅದರ ಜೊತೆಗೆ ಒಂದು ಚೂರು ಶುಂಠಿ ಹಾಗೆ ಒಂದು ಚೂರು ಪುದೀನ ಇದ್ರೆ A B C juice ready ಆಗ್ಬಿಡುತ್ತೆ. ಒಂದು ಆ್ಯಪಲ್ಲು, ಒಂದು ಬೀಟ್ರೋಟು, ಒಂದು ಕ್ಯಾರೆಟನ್ನು ತಗೊಂಡಿದ್ದೀನಿ. ಮೊದಲನೇದಾಗಿ ಇದನ್ನು ತುರ್ಕೊಂಡು ಆ್ಯಂಡ್ ನೀಟಾಗಿ ಸಣ್ಣ ಸಣ್ಣದಾಗಿ ಪೀಸ್ಗಳಾಗಿ ಕಟ್ ಮಾಡಿ ರೆಡಿ ಮಾಡಿಟ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಬೀಟ್ರೋಟು ಹಾಗೆ ಕ್ಯಾರೆಟು ಆಪಲ್ನ ಸಿಪ್ಪೆಗಳನ್ನು ನೀಟಾಗಿ ಸುಲಿದ್ಕೊಳ್ಬೇಕು. ಸುಲಿದು ಅದನ್ನು ನೀಟಾಗಿ ತೊಳೆದು ಆ ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡ್ಕೊಳ್ಬೇಕು. ಬನ್ನಿ ಇದರ ಪ್ರಯೋಜನಗಳನ್ನು ತಿಳ್ಕೊಳ್ತಾ ಹೋಗೋಣ. ಬರೀ ಚರ್ಮಕ್ಕೆ ಮಾತ್ರವಲ್ಲದೆ ಈ ಒಂದು ಜ್ಯೂಸನ್ನು ಕುಡಿಯೋದ್ರಿಂದ ಶ್ವಾಸಕೋಶದ ಕ್ಯಾನ್ಸರ್ ಮತ್ತು ಇತರ ಕಾಯಿಗಳಿಗೆ ಇತರ ಕಾಯಿಲೆಗಳಿಗೆ ಆ ಒಂದು ರೀತಿ ತುಂಬಾ ಒಳ್ಳೆಯದು. ಹಾಗೆ ಈ ಒಂದು ಜ್ಯೂಸನ್ನು ಕುಡಿಯೋದ್ರಿಂದ ಈ ಒಂದು ಜ್ಯೂಸಲ್ಲಿ ಹೆಚ್ಚಿನ ಪೌಷ್ಟಿಕಾಂಶಗಳು ಇದೆ. ವಿಟಮಿನ್ ಎ ಆಗಿರ್ಬೋದು, B one, B two, B six, C, E ಮತ್ತು ಕೆ ಜೊತೆಗೆ ಪೊಲೇಟ್ ಸತು, ತಾಮ್ರ, ಕಬ್ಬಿಣ, ಕ್ಯಾಲ್ಶಿಯಂ, ಪೊಟ್ಯಾಷಿಯಂ, ರಂಜಕ, ಮೆಗ್ನೀಷಿಯಂ, ನಿಯಾನಿಸು, ಸೋಡಿಯಂ ಮತ್ತು ಮ್ಯಾಗ್ ಮ್ಯಾಂಗನೀಸ್ನಂತಹ ಖನಿಜಗಳು ಇದರಲ್ಲಿ ಬಹಳಷ್ಟು ಇದೆ. ಹಾಗೆ ವಿಟಮಿನ್ಸ್ ಕೂಡ ಬಹಳಷ್ಟು ಇದೆ. ಈಗ ನೋಡಿ, ಈ ಮೂರು ಪದಾರ್ಥಗಳನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದರ ಜೊತೆಗೆ ಬಾದಾಮಿ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಬಾದಾಮಿ ಕೂಡ ದೇಹದ ಆರೋಗ್ಯ ಹಾಗೆ ಚರ್ಮದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದರ ಜೊತೆಗೆ ಒಂದು ನಿಂಬೆಹಣ್ಣು ಹಾಗೆ ಶುಂಠಿ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ. ಎ ಬಿ ಸಿ ಜ್ಯೂಸ್ಗೆ ನಾನಿಲ್ಲಿ ಕ್ಯಾರೆಟ್ ತೊಗೊಂಡಿದ್ದೀನಿ, ಹಾಗೇನೇ ಬೀಟ್ರೇಟ್ ತೊಗೊಂಡಿದ್ದೀನಿ, ಹಾಗೆ ಆ್ಯಪಲ್ನ ಸಣ್ಣ ಸಣ್ಣ ಪೀಸ್ಗಳ ಕಟ್ ಮಾಡ್ಕೊಂಡಿದ್ದೀನಿ, ಹಾಗೆ ಒಂದಿಷ್ಟು ಆ ಬಾದಾಮಿನ ತೊಗೊಂಡಿದ್ದೀನಿ. ಬಾದಾಮಿ ಬಂದು ಆಪ್ಷನಲ್ಲು, ನೀವು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ಸ್ಕಿನ್ಗೂ ಕೂಡ ಒಳ್ಳೆಯದು. ನೋಡಿ, ಇಷ್ಟು ಐಟಮ್ ತೊಗೊಂಡಿದ್ದೀನಿ. ಅದರ ಜೊತೆಗೆ ನಿಂಬೆಹಣ್ಣು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಶುಂಠಿ ತೊಗೊಂಡಿದ್ದೀನಿ. ಇಷ್ಟು ಐಟಮು ಬೇಕಾಗುತ್ತೆ. ಸೊ ಪುದೀನ ಇದ್ದರೆ ಪುದೀನ ಕೂಡ ಹಾಕ್ಕೊಳ್ಬೋದು. ಸೊ ಪುದೀನ ಇಲ್ಲ, ಈಗ ಹಾಗೆ ಮಾಡ್ತಾ ಇದ್ದೀನಿ.
ಬನ್ನಿ ಈಗ ಇದೆಲ್ಲವನ್ನ ಮಿಕ್ಸಿಗೆ ಹಾಕೊಳ್ಳೋಣ. ಆ್ಯಂಡ್ ನೋಡಿ, ಈಗ ಒಂದೊಂದಾಗಿ ಎಲ್ಲ ಮಿಕ್ಸಿಗೆ ಒಂದೇ ಸತಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಒಂದೇ ಸತಿ ಹಾಕ್ಬಿಟ್ಟು ಫಸ್ಟು ನೀರು ಹಾಕ್ತೀರಾ ಬೇಕಿದ್ರೆ ಒಂದು ರೌಂಡ್ ಹಾಕೊಂಬಿಡಿ, ಯಾಕೆಂದರೆ ಒಂದೊಂದ್ಸತಿ ಅದು ರುಬ್ಬೋದಿಲ್ವಲ್ಲ. ಸೊ ಹಾಗಾಗಿ ಈಗ ಬೀಟ್ರೂಟು ಹಾಗೆ ಕ್ಯಾರೆಟ್ ಕೂಡ ಹಾಕ್ತಾ ಇದ್ದೀನಿ.
ಈ ರೀತಿ ಜೊತೆಗೆ ಶುಂಠಿ ಕೂಡ ಒಂದೇ ಸತಿ ಆ್ಯಡ್ ಮಾಡ್ಕೊಂಬಿಡಿ. ಪುದೀನ ಆಪ್ಷನಲ್ಲಿ ಇದ್ದರೆ ಹಾಕಿ.
ಆ್ಯಂಡ್ ನೋಡಿ, ಈಗ ಎಷ್ಟು ನೀರು ಬೇಕಾಗುತ್ತೋ ಅಷ್ಟು ನೀರನ್ನು ಈಗ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ.
ನಾನಿದಕ್ಕೆ ಒಂದು ಎರಡು ಲೋಟ ನೀರನ್ನು ಹಾಕ್ತಾಯಿದ್ದೀನಿ. ಇದರಲ್ಲಿ ನನಗೆ ಒಂದು ನಾಲ್ಕು ಲೋಟ Juice ಬೇಕಾಗುತ್ತೆ.
ಮಿಕ್ಸಿಗೆ ಹಾಕೊಳ್ತಾ ಇದ್ದೀನಿ.
ಆ್ಯಂಡ್ Juice ಮಾಡ್ತಾಯಿದ್ದೀನಿ. ಆ್ಯಂಡ್ ಭುವಿನಂತೂ ಬಂದ್ಬಿಟ್ಟು ಅವಾಗವಾಗ ಡಿಸ್ಟರ್ಬ್ ಮಾಡ್ತಾಯಿದ್ದಾನೆ, ನಾನು ಬರ್ತೀನಿ, ನಾನು Juice ಮಾಡ್ತೀನಿ ನಿನ್ನ ಜೊತೆಗೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಆ ಕಡೆ ನೋಡಿ ಪಿಂಕಿನೂ ಪಿಂಕಿನೂ ಭುವಿನೂ ಇಬ್ಬರು ಕೂಡ ಬಂದು ಜೊತೆಗೆ Juice ಮಾಡ್ತಾ ಇದ್ದಾರೆ ನೋಡಿ. ಮಕ್ಕಳ ಜೊತೆಗೆ ಸೇರಿಕೊಂಡು. ಆ್ಯಂಡ್ ಇವತ್ತು ಪ್ರಿಪೇರ್ ಆಗ್ತಾಯಿದೆ A B C juice.
ಅಷ್ಟೇನೆ. ಇದೀಗ ಆಗಿದೆ. ಭುವಿ ನೋಡಿ ತುಂಬ ಕಾಟ ಕೊಡ್ತಾ ಇದೆ ಬಂದು ನೋಡಿ. ಹ್ಮ್
ಈ ರೀತಿ ರುಬ್ಕೊಳ್ಳಿ. ಆ್ಯಂಡ್ ಈಗ ಇದನ್ನು ನಾನು ಸೋದಿಸ್ಕೊಳ್ತೀನಿ ನೀಟಾಗಿ. ನೀವು ಇದನ್ನು ಮೂರು ಮೂರು ಬಾರಿ ನೀವು ರುಬ್ಕೊಳ್ಬೇಕಾಗತ್ತೆ. ಯಾಕೆ ಅಂತಂದರೆ ಒಂದು ಸತಿ ಎರಡು ಸತಿ ರುಬ್ಬೋದ್ರಿಂದ ಅದರಲ್ಲಿರುವಂಥ ಅಂಶ ಬರಲ್ಲ. ನೀವು ರುಬ್ತಾ ರುಬ್ತಾ ಒಂದು ಮೂರು ಸತಿ ನೀವು ಈ ರೀತಿ ಸೋದಿಸ್ಕೊಂಡು ನೆಕ್ಸ್ಟು ಉಳಿದಿರೋ ತಿರುಳನ್ನು ನೀಟಾಗಿ ಮತ್ತೆ ಮಿಕ್ಸಿಗೆ ಹಾಕ್ಕೊಂಡು ಒಂದು ಮೂರು ಬಾರಿ ನೀವು ಇದನ್ನು ಇದೇ ರೀತಿ ಮಾಡ್ಕೊಳ್ಬೇಕಾಗತ್ತೆ. ಆ್ಯಂಡ್ ಭುವಿ ನೋಡಿ ಅಲ್ಲಲ್ಲೇ ಒಂದು ಕಾಲು ಕಾಣಿಸ್ತಿದೆ, ಅವನು ಅಲ್ಲೇ ಕೂತಿದ್ದಾನೆ ನನ್ನ ಹತ್ರ, ನಾನೇ ನಾನು ಏನು ಮಾಡ್ತಾಯಿದ್ದೀನಿ ನೋಡ್ತಾ ಇದ್ದಾನೆ. ಕಣ್ಣಿನ ಒಂದು ಆರೋಗ್ಯಕ್ಕೆ ಈ ಒಂದು A B C juice ಬಹಳನೇ ಒಳ್ಳೆಯದು. ಇದರಲ್ಲಿ ನಾವು ಸೇಬನ್ನು ಬಳಸೋದ್ರಿಂದ ಉತ್ಕರ್ಷಣ ನಿರೋಧಕಗಳು ಹಾಗೆ ಫ್ಲೇವನಾಯ್ಡ್ಗಳನ್ನು ಇದರಲ್ಲಿ ಒಳಗೊಂಡಿರುತ್ತೆ. ಹಾಗೆ ವಯಸ್ಸಿಗೆ ಸಂಬಂಧಿಸಿದ ಕಣ್ಣಿನ ಕಾಯಿಲೆಗಳ ಅಪಾಯಗಳನ್ನು ಕೂಡ ಇದು ಕಡಿಮೆ ಮಾಡ್ತಾ ಹೋಗುತ್ತೆ. ಆ್ಯಂಡ್ ನೋಡಿ ಮತ್ತೆ ನಾನು ಅದನ್ನು ಹಾಕಿ ಮತ್ತೆ ರುಬ್ಕೊಳ್ತಾ ಇದ್ದೀನಿ ಒಂದು ಎರಡರಿಂದ ಮೂರು ಬಾರಿ ಈ ರೀತಿ ನೀರನ್ನು ಹಾಕಿ ಈಗ ಮತ್ತೆ ರುಬ್ಕೊಳ್ತಾ ಇದ್ದೀನಿ.
ಆ್ಯಂಡ್ ನೋಡಿ, ಈಗ ಎರಡನೇ ಬಾರಿ ಆ ತಿರುಳನ್ನ ಹಾಕ್ಬಿಟ್ಟು ಮತ್ತೆ ಒಂದ್ಸತಿ ರುಬ್ಬಿ ಜ್ಯೂಸನ್ನು ತೆಗೆದೆ ಈಗ ಮತ್ತೆ ಅದನ್ನು ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಇನ್ನೊಂದ್ಸತಿ ನಾನೀಗ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಆ್ಯಂಡ್ ಭುವಿನ ಇದ್ದಾನೆ, ಬಿಡ್ತಾ ಇಲ್ಲ Juice ಮಾಡೋದಕ್ಕೆ. ಈ ಕಡೆ ನೋಡಿ ಪಿಂಕಿ ಮೇಡಮ್ ಕೂಡ ಇದ್ದಾಳೆ.
ಕ್ಯಾರೆಟ್ಗಳಲ್ಲಿ ಬೀಟಾ ಕ್ಯಾರೋಟಿನ್ ಸಮೃದ್ಧವಾಗಿದ್ದು ಇದನ್ನು ದೇಹವು ವಿಟಮಿನ್ ಎ ಆಗಿ ಪರಿವರ್ತಿಸುತ್ತದೆ. ಇದು ಆರೋಗ್ಯದ ದೃಷ್ಟಿಯನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತೆ. ಬೀಟ್ರೂಟ್ಗಳು ಕೂಡ ನೈಟ್ರೇಟ್ಗಳನ್ನು ಹೊಂದಿದ್ದು ಅದು ಕೂಡ ಕಣ್ಣುಗಳಿಗೆ ಬಹಳ ಒಳ್ಳೆಯದು ಹಾಗೂ ಕಣ್ಣುಗಳಿಗೆ ರಕ್ತದ ಹರಿವನ್ನು ಸುಧಾರಿಸುತ್ತೆ. ಅದರ ಜೊತೆಗೆ ಮೆದುಳಿನ ಆರೋಗ್ಯದಲ್ಲೂ ಕೂಡ ಈ ಒಂದು Juice ಕೆಲಸ ಮಾಡುತ್ತೆ. A B C juice ಮೆದುಳಿನ ಕಾರ್ಯನಿರ್ವಹಣೆಯನ್ನು ಸುಧಾರಿಸಲು ಮತ್ತು ವೇಗವಾದ ಪ್ರತಿಕ್ರಿಯೆಗಾಗಿ ನರ ಸಂಪರ್ಕಗಳನ್ನು ಹೆಚ್ಚಿಸಲು ಸಹಾಯ ಮಾಡುತ್ತೆ. ಇದರ ನಿಮ್ಮ ಚರ್ಮದ ಆರೋಗ್ಯಕ್ಕೆ ಬಹಳನೇ ಒಳ್ಳೆಯದು. ಸೇಬುಗಳು ಆಕ್ಸಿಡೇಟಿವ್ ಒತ್ತಡದಿಂದ ಚರ್ಮವನ್ನು ರಕ್ಷಿಸುವ ಉತ್ಕರ್ಷಣ ನಿರೋಧಕವನ್ನು ಹೊಂದಿರುತ್ತೆ. ಆದರೆ ಬೀಟ್ರೂಟ್ಗಳು ವಿಟಮಿನ್ ಸಿ ಮತ್ತು ಕಾಲಜನ್ ಉತ್ಪಾದನೆಯನ್ನು ಬೆಂಬಲಿಸುವ ಪೊಲೆಟ್ನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿರುತ್ತವೆ. ಕ್ಯಾರೆಟ್ ಬೀಟಾ ಕ್ಯಾರೋಟಿನನ್ನು ಒದಗಿಸುತ್ತದೆ. ಇದು ದೇಹದಲ್ಲಿ ವಿಟಮಿನ್ ಎ ಆಗಿ ಪರಿವರ್ತಿಸುತ್ತದೆ ಮತ್ತು ಚರ್ಮದ ಕೋಶಗಳ ಹೆಚ್ಚು ಮಾಡುತ್ತೆ. ಅದರ ಜೊತೆಗೆ A B C juice ಕರುಳಿನ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಇದರಲ್ಲಿ ಬೀಟ್ರೂಟ್ ಮತ್ತು ಕ್ಯಾರೆಟ್ ಎರಡು ಕೂಡ ಫೈಬರ್ ಉತ್ತಮ ಅಂಶವನ್ನು ಹೊಂದಿರೋದ್ರಿಂದ ಇದು ಕರುಳಿನ ಬ್ಯಾಕ್ಟೀರಿಯಾದ ಬೆಳವಣಿಗೆಯನ್ನು ಉತ್ತೇಜಿಸುವ ಮೂಲಕ ಆರೋಗ್ಯಕರ ಜೀರ್ಣಕ್ರಿಯೆ ಮತ್ತು ಕರುಳಿನ ಕ್ರಮಬದ್ಧತೆಯನ್ನು ಬೆಂಬಲಿಸುತ್ತೆ. ಆ ನೋಡಿದ್ರಲ್ವಾ, ಈ ಒಂದು ಜ್ಯೂಸನ್ನು ಕುಡಿಯೋದ್ರಿಂದ ಏನೆಲ್ಲ ಪ್ರಯೋಜನ ಇದೆ. ಹಾಗೆ ಯಾರಿಗೆ ಸಣ್ಣ ಆಗಬೇಕು ಅಂತ ಇದ್ದೀರೋ ಅವರು ಕೂಡ ಈ ಒಂದು ಜ್ಯೂಸನ್ನು ಕುಡಿಯೋದ್ರಿಂದ ದೇಹದಲ್ಲಿರುವಂಥ ಕೊಬ್ಬು ಕೂಡ ಸಾಕಷ್ಟು ಕರಗುತ್ತೆ. ಹಾಗೆ ಹೊಟ್ಟೆನಲ್ಲಿರುವಂಥ ಕೊಬ್ಬು ಕೂಡ ಸಾಕಷ್ಟು ಕರ್ ಕರಗುತ್ತೆ. ಹಾಗೆ ನಿಯಮಿತವಾಗಿ ಸೇವನೆಯನ್ನು ಮಾಡಿ. ವಾರದಲ್ಲಿ ಒಂದು ಮೂರು ಬಾರಿ ಮಾತ್ರ ಜ್ಯೂಸನ್ನು ಕುಡೀರಿ. ಅದು ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ಬಹಳನೇ ಒಳ್ಳೆಯದು. ಆ್ಯಂಡ್ ನೋಡಿ, ಮೂರು ಬಾರಿ ಕೂಡ ನಾನು ಇದೇ ರೀತಿ ಮಿಕ್ಸಿಗೆ ಹಾಕಿ ಹಾಕಿ ನೀರು ಹಾಕಿ ಮತ್ತೆ ನಾನು ಅದನ್ನು ಜ್ಯೂಸನ್ನು ತೆಗಿತಾ ಇದ್ದೀನಿ.
ಆ್ಯಂಡ್ ಈಗ ಮೂರನೇ ಬಾರಿ ಕೂಡ ರುಬ್ಕೊಂಡಿದ್ದೀನಿ. ಆ್ಯಂಡ್ ಆ ರುಬ್ತಾ ರುಬ್ತಾ ಅದ್ರ ಒಳಗಡೆ ಇರುವ ಸತ್ವ ಎಲ್ಲ ಬಂದ್ಬಿಡುತ್ತೆ ಮತ್ತೆ ಆ ಜ್ಯೂಸಲ್ಲಿ. ಸೊ ಹಾಗಾಗಿ ಮೂರು ಬಾರಿ ರುಬ್ಕೊಂಬಿಡಿ.
ಈಗ ನೋಡಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಹಾಗೆಯೇ ಈಗ ನಿಂಬೆಹಣ್ಣು, ನೀವು ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನಿಂಬೆಹಣ್ಣು ನೀವು ಬಳಸ್ಬೋದು. ನಾನು ಒಂದು ನಾಲ್ಕು ಲೋಟಕ್ಕಾಗುವಷ್ಟು ನಾನಿಲ್ಲಿ ಜ್ಯೂಸನ್ನು ಮಾಡಿದ್ದೀನಿ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟಕ್ಕೆ ತಕ್ಕ ಹಾಗೆ ಬೀಟ್ರೂಟು, ಕ್ಯಾರೆಟ್, ಆ್ಯಪಲನ್ನು ಪ್ರಮಾಣವನ್ನು ತಗೊಳ್ಳಿ. ಆ್ಯಂಡ್ ಇದಕ್ಕೆ ಒಂದು ನಿಂಬೆಹಣ್ಣು ಬೇಕಾಗುತ್ತೆ. ನೀವು ಒಮ್ಮೆ ರುಚಿ ನೋಡಿ, ಉಪ್ಪು ಎಲ್ಲನೂ ಹುಳಿ ಎಲ್ಲ ಕರೆಕ್ಟಾಗಿದ್ದರೆ ಓಕೆ. ಮತ್ತೆ ಸಾಲಿಲ್ಲ ಅಂತಂದರೆ ಮತ್ತೆ ನೀವು ನಿಂಬೆಹಣ್ಣು ಅಥವಾ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ, ರುಚಿ ನೋಡ್ಕೊಳ್ಳಿ. ಆ್ಯಂಡ್ ಈಗ ಎಲ್ಲ ಚೆಕ್ ಮಾಡಿದೆ, ಎಲ್ಲ ತುಂಬ ಚೆನ್ನಾಗಿದೆ. ಆ್ಯಂಡ್ ಈಗೇನು ರೆಡಿಯಾಗಿದೆ, ಈಗ ಸರ್ವ್ ಮಾಡ್ಕೊಳ್ಳೋಣ. ಆ್ಯಂಡ್ ಬನ್ನಿ, ರುಚಿಕರವಾದಂತಹ, ಆರೋಗ್ಯಕ್ಕೆ ಉತ್ತಮ, ಹಾಗೆ ಅದರಲ್ಲೂ ಚರ್ಮಕ್ಕೆ ಬಹಳ ಉತ್ತಮವಾದಂತಹ ಒಂದು A B C juice ರೆಡಿಯಾಗಿದೆ ನೋಡಿ. ನೋಡೋದಕ್ಕೆ ಆ ಕಲ್ಲರ್ ಮಾತ್ರ ತುಂಬಾ ಚೆನ್ನಾಗಿದೆ. ಕಲ್ಲರ್ನ ಜೊತೆಗೆ ಆ ಟೇಸ್ಟು ಕೂಡ ನಮ್ಮ ಮನೆಯಲ್ಲಿ ಮಕ್ಕಳೆಲ್ಲ ಪಿಂಕಿ ಭುವಿನೆಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳಿ ಮಕ್ಕಳೆಲ್ಲ ಕುಡಿದ್ರು. ಆ್ಯಂಡ್ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡೋದಕ್ಕೇ ಆ ಕಲ್ಲರೇ ಸಖತ್ತಾಗಿ ಕಾಣಿಸ್ತಾ ಇದೆ. ಸೂಪರಾಗಿದೆ Juice ಮಾತ್ರ, ಮಿಸ್ ಮಾಡಬೇಡಿ, ಮನೇಲಿ ಮಾಡ್ಕೊಂಡು ಕುಡೀರಿ. ಈಗಂತೂ ಆ ಪೌಡರ್ಗಳೆಲ್ಲ ಮಾರ್ಕೆಟಲ್ಲಿ ಸಿಗ್ತಾ ಇದೆ ನಿಮಗೆ, A B C juice powders. ನೀವು ಆರೋಗ್ಯವಾಗಿ ಫ್ರೆಶ್ ಆಗಿ ಮನೆಯಲ್ಲೇ ಈ ರೀತಿ ಮಾಡಿಕೊಂಡು ಆರಾಮಾಗಿ ಕುಡೀರಿ. ಒಂದು ಸತಿ ಟ್ರೈ ಮಾಡಿ, ಮತ್ತೆ ಮತ್ತೆ ನೀವು ಬೇಕು ಬೇಕು ಅಂತ ಹೇಳ್ಬಿಟ್ಟು ನೀವು ಮತ್ತೆ ಮಾಡ್ಕೊಂಡು ಮಾಡ್ಕೊಂಡು ಕುಡಿತೀರಾ.
ಇವತ್ತಿನ ವಿಡಿಯೋದಲ್ಲಿ ಒಳ್ಳೆ ಆರೋಗ್ಯಕರವಾದಂತಹ A B C juice ನೀವೆಲ್ಲ ನೋಡಿದ್ರೆ ನೀವು ಕೂಡ ಮನೆಯಲ್ಲಿ ತಪ್ಪದಿರ ಮಾಡಿ ಕುಡೀರಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಆ್ಯಂಡ್ ನಿಜಕ್ಕೂ ತುಂಬ ರುಚಿಯಾಗಿದೆ. ಆ್ಯಂಡ್ ನಿಮ್ಮ ಮುಂದೆನೇ ಕುಡಿ ತೋರಿಸ್ತೀನಿ. ಆ್ಯಂಡ್ ಇದು ಕುಡಿಯೋದ್ರಿಂದ ಎಲ್ಲ ರೀತಿಯೂ ಬೆನಿಫಿಟ್ಸ್ ಇದೆ. ಜೊತೆಗೆ ಹಸಿ ವಾಸನೆ ಏನು ಬರಲ್ಲ. ನಾವು ಶುಂಠಿ ಹಾಗೆ ಪುದೀನಾನ ಬಳಸೋದ್ರಿಂದ ಯಾವುದೇ ಕಾರಣಕ್ಕೂ ಹಸಿ ವಾಸನೆ ಬರೋದಿಲ್ಲ. ಟೇಸ್ಟ್ ಸೂಪರ್ ಆಗಿದೆ. ಕುಡಿತಾ ಇದ್ರೆ ಮತ್ತೆ ಮತ್ತೆ ಕುಡಿಯೋಣ ಅನ್ನೋ ಥರ ಇದೆ. ಆ ಕಲರ್ ನೋಡಿ, ಆ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಆ ಕ್ಯಾರೆಟ್ನ ಕಲರು, ಬೀಟ್ರೂಟ್ನ ಕಲರು, ಹಾಗೆ ಆಪಲ್ ಎಲ್ಲ ಸೇರಿ ಕಲರ್ ತುಂಬ ಚೆನ್ನಾಗಿದೆ. ಟೇಸ್ಟ್ ಮಾತ್ರ ಸೂಪರ್ ಆಗಿದೆ, ಸೂಪರ್ ಆಗಿದೆ. ನೀವು ನಿಮ್ಮ ಮನೆಯಲ್ಲಿ ಮಾಡಿ ಆರೋಗ್ಯವಾಗಿ ಕುಡೀರಿ.